ಅಲ್ಲ ರೀ, ದುಬೈಲಿರೋ ಬ್ರಾಂಚ್ ಆಫೀಸ್ ಬಿಟ್ಬಿಟ್ಟು ಬೆಂಗಳೂರಲ್ಲಿರೋ ಹೆಡ್ ಆಫೀಸಲ್ಲಿ ಇರ್ತೀನಿ ಅಂತ ಹೇಳಕ್ಕಾಗಲ್ವಾ?
ನಾವು ಮೊದಲೇ ಡಿಸೈಡ್ ಮಾಡಿದ್ವಿ ಎರಡೂ ಕಡೆ ಒಂದೇ ತರ ಮೇಂಟೈನ್ ಮಾಡಬೇಕು ಅಂತ.
ಮೇಂಟೇನಾ?
ಅಂದ್ರೆ ದುಬೈ ಬ್ರಾಂಚು ಬೆಂಗಳೂರು ಬ್ರಾಂಚನ್ನು ಒಂದೇ ತರ ಎರಡು ಕಣ್ಣುಗಳ ತರ ನೋಡ್ಕೋಬೇಕು ಅಂತ.
ಆದ್ರೂ ನಿಮ್ಮನ್ ಬಿಟ್ಟು ಒಂದ್ ತಿಂಗಳು ಹೇಗ್ರಿ ಇರೋದು?
You don't worry darling, ಈ ಬ್ರಾಂಚ್ ನ ನೋಡ್ಕೊಂತ ಒಂದ್ ತಿಂಗಳು ರಜಾ ಕೊಡ್ತಾರಲ್ಲ, ಅವಾಗ ಇನ್ನೇನಿದೆ ಕೆಲಸ ಚಿನ್ನ? ಉಮ್ಮ ಅಂತ ಊಟ ಮಾಡೋದು, ಉಮ್ಮ ಅಂತ ಉಮ್ಮ ಕೊಡೋದು, ಆಮೇಲೆ ಕುಡಿಯೋದು.
ರೀ, ಅಲ್ಲೇನೋ ಗೋಲ್ಡ್ ತುಂಬಾ ಚೀಪ್ ಅಂತೆ, ಬರ್ತಾ ಏನಾದ್ರು ತಗೊಂಬನ್ರಿ.
ಅಯ್ಯೋ, ಈ ಹೆಂಗಸರಿಗೆ ನೀನ್ ಏನೇ ಕೊಡ್ಸು, ಈ ಚಿನ್ನದ ಮೇಲಿನ ಆಸೆ ಮಾತ್ರ ಹೋಗೋದಿಲ್ಲ. ಆಯ್ತು, ಬರೋವಾಗೆಲ್ಲ ತಂದು ತಂದು ಕೊಡ್ತಾ ಇರ್ತೀನಿ, ಓಕೆನಾ?
ಬೈ the by, ಈಗ ಲಗೇಜ್ ಎಲ್ಲ ಕಾರಲ್ಲಿ ಇಟ್ಬಿಟ್ರಾ?
ಹ್ಞೂ ರೀ.
ತುಂಬಾ thanks. ಒಂದ್ ಕೆಲಸ ಮಾಡಿ, ಈ ಮೊಬೈಲ್ ನೀವು ಇಟ್ಕೊಂಡಿರಿ.
ಅಯ್ಯೋ ಬೇಡ ರೀ, ಹೇಗೂ ಏರ್ಪೋರ್ಟಿಗೆ ಬರ್ತೀವಲ್ಲ, ಅಲ್ಲೇ ತಗೊಳ್ತೀವಿ ಬಿಡಿ.
ಆ ಏರ್ಪೋರ್ಟ್ಗ ನೀವಾ? ಬೇಡ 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 ಬೇಡ.
ರೀ, ನೀವು ಫಸ್ಟ್ ಟೈಮ್ ದುಬೈಗೆ ಹೋಗ್ತಾ ಇದ್ದೀರಾ, ನಾವ್ ಏರ್ಪೋರ್ಟ್ ವರ್ಗೂ ಬಂದು ಟಾಟಾ ಹೇಳೋದ್ ಬೇಡ್ವೇನ್ರಿ?
ಅಯ್ಯೋ, ನಿಂಗ್ ಗೊತ್ತಿಲ್ಲ ಚಿನ್ನ, ನಮ್ ಬಾಸ್ಗಳು VVIPಗಳು, ಅವ್ರ ಸುತ್ತ Z+ ಎಸ್ಕಾಟ್ಗಳಿರ್ತಾರೆ, ಗನ್ ಹಿಡ್ಕೊಂಡಿರ್ತಾರೆ. ನಿಮ್ಮನ್ನ ನೋಡ್ತಿದ್ದ ಹಾಗೆ ಯಾರೋ ಚೀಪ್ ಆದವ್ರು ಬಂದ್ರು ಅಂತ ತಳ್ಬಿಟ್ರೆ ಅಲ್ವಾ?
ನಮ್ಗೆ ಅವಮಾನ ಆಗ್ಬಿಡುತ್ತೆ
ಅದಕ್ಕೆ ಅಲ್ಲಿ ಯಾರೋ ತಳ್ಳೋ ಬದಲು ನಾವೇ ಇಲ್ಲಿ ತಳ್ಬಿಟ್ಟು ಹೋಗ್ಬಿಡ್ತೀವಿ.
ಅಣ್ಣ, ಇವರು ಏರ್ಪೋರ್ಟ್ ಯಾಕೆ ಬರ್ತಾರೆ ಹೇಳು?
ಟಾಟಾ ಮಾಡಕ್ಕೆ.
ಆ ಕೆಲಸ ಇಲ್ಲೇ ಮಾಡ್ಬಿಡ್ಲಿ, ಟಾಟಾ.
ಬಾಗ್ಲಲ್ಲಿ ನಿಂತ್ಕೊಂಡು ಮಾಡ್ಬೋದಲ್ಲ. ಮನೆ ಕಡೆ ಜೋಪಾನ, ಇಬ್ಬಿಬ್ರೆ ಅಲ್ಲಿ ಸುತ್ತಕ್ ಹೋಗ್ಬೇಡ್ರಿ. ನಿಮ್ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಇಲ್ಲೆಲ್ಲ ಕೂತ್ಕೊಂಡು ಹರಟೆ ಹೊಡಿಬೇಡ್ರಿ. ಇಲ್ಲಿ ಅಕ್ಕಪಕ್ಕದಲ್ಲಿ ಇರೋರು ನಮ್ ತರ ಯಾರು ಸಾಚಗಳಲ್ಲ.
ಆಯ್ತು.
ಹೌದಣ್ಣ, ಹಾಗಾದ್ರೆ ಒಂದ್ ಕೆಲಸ ಮಾಡೋಣ, ದೊಡ್ಡ ಸೆಂಟ್ರಲ್ ಜೈಲ್ ತರ ಕಾಂಪೌಂಡ್ ನ ಕಟ್ಬಿಟ್ಟು ಮಧ್ಯೆ ಎರಡು ನಾಯಿನ ಬಿಟ್ಬಿಡೋಣ. ಯಾರಾದ್ರೂ ಇವ್ರನ್ನ ನೋಡಿದ್ರೆ ಬ್ಯಾಕ್ ನ ಬಾಯ ಕಚ್ಬಿಡುತ್ತೆ.
ಸ್ವಲ್ಪ ಜಾಸ್ತಿ ಆಗ್ಲಿಲ್ಲ ಇದು?
ಸಾರಿ, ನಡೀರಿ.
ಬಾ, ಏರ್ಪೋರ್ಟ್ ಟೈಮ್ ಆಯ್ತು. ಓವರ್ ಆಕ್ಟ್ ಮಾಡಿದ್ರೆ ಅವ್ರಿಗೂ ಡೌಟ್ ಬಂದ್ಬಿಡುತ್ತೆ.
ಏನ್ ಸೀನಾ, ಚೆನ್ನಾಗಿದ್ಯಾ?
ಚೆನ್ನಾಗಿದ್ದೀನಿ ಕೊಡ್ಲಿ. ಓ ಬನ್ನಿ ಲಾಯರ್ ಸಾಹೇಬ್ರೆ, ನಮಸ್ಕಾರ, ಕೂತ್ಕೊಳ್ಳಿ.
ನಮಸ್ಕಾರ.
ನನ್ನ ಮಕ್ಕಳ ಮದುವೆಗೋಸ್ಕರ ಅರ್ಜೆಂಟ್ ಆಗಿ ದುಬೈಗೆ ಹೋಗ್ಬೇಕಾಗಿತ್ತು. ಈ ಅಗ್ರಿಮೆಂಟ್ಗೋಸ್ಕರ ಉಳ್ಕೊಂಡಿದ್ದೀನಿ ಅಲ್ವೇನೋ ಕೃಷ್ಣ?
ಒಳ್ಳೆ ಕೆಲಸ ಮಾಡಿದೆ ಸೀನಾ. ಬೆಂಗಳೂರಿನಾಗ ಲ್ಯಾಂಡ್ ರೇಟು ಆಕಾಶಕ್ಕೆ ರಾಕೆಟ್ ರಾಕೆಟ್ ಇರ್ದಂಗೆ ಇರ್ತಾವೆ. ಲಕ್ಷದ ಮಾತಲ್ಲಪ್ಪ, ಕೋಟಿ. 1 ಕೋಟಿ ಇರೋದು ನಾಳೆ 10 ಕೋಟಿ. ಅದಕ್ಕೆ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಂಬಂದ್ಬಿಟ್ಟಿದೀನಿ. ರೀ ಲಾಯರೇ, ಕೊಡ್ರಿ ಅವ್ರಿಗದ್ನ.
ಪ್ಲೀಸ್ ಸರ್, ಎಲ್ಲ ಪೇಪರ್ನು ಕೂಲಂಕುಷವಾಗಿ ಓದಿ ಎಲ್ಲ ಪೇಪರ್ಗೂ ಸಹಿ ಹಾಕಬೇಕು.
ಕೊಡಿ ಕೊಡಿ.
ಏನಾದರೂ ವ್ಯತ್ಯಾಸಗಳಿದ್ರೆ ಸರಿ ಮಾಡೋಣ.
ಸರಿಯಾಗಿ ಹೇಳಿದ್ರಿ. ನಿಮಗ್ ಗೊತ್ತಾಗ್ದಲ್ಲೇ ಇರೋದು ನಮಗ್ ಗೊತ್ತಾಗುತ್ತಾ?
<laughs>
ನಮ್ಮ ನಿಮ್ಮ ಸಂಬಂಧ ಇವತ್ತು ನೆನ್ನೆದಾಗಿದ್ರೆ ಏನಾದ್ರೂ ಹೇಳ್ಬೋದಾಗಿತ್ತು.
ಅದು ಸರಿ.
ತಗೊಳ್ಳಿ.
ಹಾ, ರಿಜಿಸ್ಟ್ರೇಷನ್ಗೆಲ್ಲ ರೆಡಿ ಮಾಡಿಕೊಂಡು ಫೋನ್ ಮಾಡ್ತೀನಿ, ಬಂದ್ಬಿಡಿ sir.
ಹಾ, Okay okay, thank you.
Thank you, ಬರ್ತೀನಿ ಸರ್.
ಲೇ ಅಮ್ಮ ದೊಡ್ಡೆ, ಎಲ್ಲ ನಿನ್ ಮಕ್ಕಳೇ ಕಾಣ್ತಾ ಇಲ್ಲ.
ಮದುವೆಗೆ ಸಿಕ್ಕಾಬಟ್ಟೆ ಪರ್ಚೇಸಿಂಗ್ ಇದೆ ಅಂತ ಅವ್ರಾಗ್ಲಿ ದುಬೈಗೆ ಹೋಗಕ್ಕೆ ಏರ್ಪೋರ್ಟ್ಗೆ ಹೋದ್ರು ಕೊಡು. ಕೊಡ್ಲಿ, ಮದ್ವೆಗೆ ಮಾತ್ರ ನೀನೊಂದ್ ವಾರ ಮುಂಚೆ ಬರ್ಬೇಕು.
ಚಂದಾಗಿ ಹೇಳ್ದೆ, ದೇಶ ಬಿಟ್ಟು ಊರು ಬಿಟ್ಟು ಆಚೆ ಹೋಗಂಗಿಲ್ಲ ನಾನು. ಇಲ್ಲೇ ಮದುವೆನಾದ್ರೂ ನಡೆದಿದ್ರೆ ಬಹಳ ಚಂದಾಗಿರೋದು. ನಾನು ಗೊತ್ತಿದ್ದೆ. ಹೋಗ್ಲಿ, ನೀನ್ ಅಳಿ ಅಂದ್ರು ಫೋಟೋನಾದ್ರೂ ತೋರ್ಸಯ್ಯ.
ತೋರಿಸ್ತೇನೆ ಬಿಡು. ಅಜಯ್, ನನ್ನ ಹೆಣ್ಮಕ್ಳದ್ದು ಎಂಗೇಜ್ಮೆಂಟ್ ಇದ್ದು ಆಲ್ಬಮ್ ತಗೊಂಡ್ ಬಾ.
ಸರ್. ಆಯ್ತು ಸರ್.
ನನ್ಗೇನೋ ಮದ್ವೆನ ಇಲ್ಲೇ ಮಾಡ್ಬೇಕು ಅಂತ ಇಷ್ಟ ಕಣೋ ಕೊಡ್ಲಿ, ಆದ್ರೆ ಏನ್ ಮಾಡ್ತೀಯಾ, ನನ್ನ ಹೆಣ್ಮಕ್ಳಿಗೆಲ್ಲ ಒಳ್ಳೊಳ್ಳೆ ಫ್ರೆಂಡ್ಸ್ ಇರೋದೆಲ್ಲ ದುಬೈಯಲ್ಲೇ ಅಲ್ವಾ?
ಮಕ್ಳಿಷ್ಟನೇ ನಮ್ಮ ಇಷ್ಟ ಅಲ್ವಾ? ನಾವೆಲ್ಲ ದುಡಿಯೋದಾದ್ರೂ ಯಾರಿಗೇಳು?
ಸರಿಯಾಗಿ ಹೇಳ್ದೆ. ಕೊಡು ಕೊಡು, ತಗೊಳಪ್ಪ ನೋಡು. ಹೆಂಗೆ
ಇವ್ರ ಈ ಮನೆ ನನ್ ಮಕ್ಳು ಯಾಕೋ ಬಂದ್ರು ಎಂಗೇಜ್ಮೆಂಟ್ಗೆ? ಸೂಟು ಬೂಟು ಬೇರೆ ಹಾಕೊಂಬಂದವ್ರೆ.
ಮದ್ವೆ ಗಂಡುಗಳು ಸೂಟ್ ಹಾಕಂದಲೇ ಇನ್ನೇನ್ ಲಂಗೋಟಿ ಹಾಕೊಂಡು ನಿಂತಿರ್ತಾರ? ಲೇ, ಅವರಿಬ್ರು ನನ್ನ ಅಳಿದಿರು ಕಣೋ, ಅಳಿದಿರು. ಅವಳಿ ಜವಳಿ ಇದ್ದಂಗೆ. ಅಣ್ಣ ನಾರಾಯಣ,
ತಮ್ಮ ಜಗದೀಶ, ಅವರಪ್ಪ ಜಮೀನ್ದಾರ್ ಚಂದ್ರಶೇಖರಯ್ಯ. ಹೌದಲ್ಲ?
ನಿನ್ಗೆಂಗ್ ಗೊತ್ತಾಯ್ತು?
ಈ ಲೋಫರ್ ನನ್ ಮಕ್ಳು ಯಾರ ಅನ್ಕಂಡೆ?
ಯಾರು?
ನನ್ನ ಅಳಿ ಅಂದ್ರು, ಈಗ ನಿನ್ನ ಅಳಿ ಅಂದ್ರ ಕೊಟ್ಟವ್ರೆ.
ನನ್ನ ಅಳಿ ಅಂದ್ರೆ ಆಗ ಕೊಟ್ಟವ್ರ?
ಆ ಕುಂಟ್ ಕುದ್ರೆ ಫ್ರಾಡ್ ನನ್ ಮಗ ಕಣೋ. ನನಗೆ ಇಲ್ಲದ್ನೆಲ್ಲ ಹೇಳಿ ಮೋಸ ಮಾಡಿ ನನ್ನ ಹೆಣ್ಮಕ್ಳ ಬಾಳ್ನ ಹಾಳ್ಗೆಡ್ಬಿಟ್ಟ ಕಣೋ.
ಮುಂದೆ ನೋಡ್ಕೊಂಡೋಗಿ ಇಕ್ಬಿಟ್ಟಿ ಎಲ್ಲಾದ್ರೂ ನೀನು. ಆ ಇವನ್ ಯಾವನು ಸಾಯಕ್ಕೆ ನಮ್ ಕಾರ್ ಮುಂದೆ ಬಂದು ನಿಂತವನೇ? ಎಲ್ಲೋ ನೋಡ್ದಂಗಿದೆಯಲ್ಲ ಈ ಫಿಗರ್ನ.
ನೋಡೋ ನೋಡೋ, ಇದೇ ಅವ್ರ ಮನೆ. ಆ ಫೋಟೋ ನೋಡು, ಗ್ರೂಪ್ ಫೋಟೋ, ಮದುವೆ ಟೈಮಲ್ಲಿ ತೆಗ್ಸಿದ್ದದು. ಮಕ್ಕಳ ಬರ್ರಿ ಅಲ್ಲೇ
ಅಪ್ಪ
ನೋಡ.
ಅಪ್ಪ
ಇವಳು ನನ್ನ ದೊಡ್ಡ ಮಗಳು, ಇವಳು ನನ್ನ ಚಿಕ್ಕ ಮಗಳು.
ನಮಸ್ಕಾರ.
ನಮಸ್ಕಾರ.
ಇವ್ರನ್ನೇ ಕಡೋ ನನ್ನ ಮಕ್ಳು ಕೊಟ್ಟು ಮದುವೆ ಮಾಡಿರೋದು.
ಫ್ರಾಡ್ಸ್
ನಿಮ್ಮ ಮಕ್ಳೆಲ್ರವ
ಸ್ಕೂಲ್ಗೆ ಹೋಗಿದ್ದಾರೆ. ಏನಾಯ್ತಪ್ಪ?
ಇವ್ ನನ್ನ ಫ್ರೆಂಡು, ದುಬೈನಾಗ ದೊಡ್ಡ ಬಿಸ್ನೆಸ್ ಮ್ಯಾನು. ಇವನ್ಗೂ ಇಬ್ರು ಹೆಣ್ಮಕ್ಳು ಅವ್ರೆ. ನಿನ್ ಗಂಡಂದ್ರು ಇವನ್ ಕಂಪ್ನಿ ಕೆಲ್ಸಕ್ಕೆ ಅಂತ ಸೇರ್ಬಿಟ್ಟು ಇವನ್ ಮಕ್ಳಿಗೆ ಡವ್ ಹೊಡೆದು ಕೈ ಕೈ ಹಿಡ್ಕೊಂಡು ಊರೂರು ಕೇರ್ ಕೇರಿ ಸುತ್ಬಿಟ್ಟು ಎಂಗೇಜ್ಮೆಂಟ್ ಮಾಡ್ಕೊಂಡವ್ರೆ.
ಅಪ್ಪ, ನೀನ್ ಕನ್ಫ್ಯೂಸ್ ಆಗಿದ್ಯಾ? ಮೊದ್ಲಿಂದಾನು ನಿಂಗೆ ಇವ್ರಿಬ್ಬರನ್ನ ಕಂಡ್ರೆ ಆಗಲ್ಲ, ಅದಕ್ಕೆ ಏನೇನೋ ಹೇಳ್ತಾನೆ ಇರ್ತೀಯ. ನೀನೇನೇ ಹೇಳಿದ್ರು ನಾವದನ್ನ ನಂಬಲ್ಲ.
ಆ ನನ್ ಮಕ್ಳು ನಿಮ್ಗೆ ಇಷ್ಟೆಲ್ಲ ಅನ್ಯಾಯ ಮಾಡವ್ರೆ, ಅವ್ರ ಮೇಲೆ ನಂಬಿಕೆ ನಿಮಗೆ, ನನ್ನ ಮೇಲೆ ನಂಬಿಕೆ ಇಲ್ವಾ?
ಅವರು ಕೆಲ್ಸಕ್ಕೆ ದುಬೈಗೆ ಹೊರಟಿದ್ದಾರೆ. ನೀನೇನೇನೋ ಕಿತಾಪತಿ ಮಾಡಿ ನಮ್ಮ ಮನ್ಸೆಲ್ಲ ಹಾಳ್ ಮಾಡ್ಬೇಡ ಡ್ಯಾಡಿ, ಪ್ಲೀಸ್.
ಅವರು ದುಬೈಗೆ ಹೋಗ್ತಿರೋದು ಕೆಲ್ಸಕ್ಕಲ್ಲ, ಈ ನನ್ ಮಗನ್ ಮಕ್ಕಳನ್ನ ಮದುವೆ ಆಗ್ಬಿಟ್ಟು ಅಲ್ಲೇ ಸೆಟ್ಲ್ ಆಗಕ್ಕೆ ಹೇಳಲೇ.
ಹೇಳ್ತೀನಿ ನೋಡ್ರವ, ಕಣ್ಬಿಟ್ಟು ನೋಡಿ.
ಬಡ್ಕಣ್ಣಲ್ಲವಾ ನಮ್ಮ ಮನೆ ಬಂದು ಇದ್ಬಿಡ್ರಿ ಅಂತ ಕೇಳಿದ್ರೆ ನನ್ ಮಾತು.
ಲೇ ಕೊಡ್ಲಿ, ಯಾವ ಭಾಷೆ ಇದು?
ಏಥೋ ಸರಿಯಾ ಬಗಳಲೇ.
ಓಹೋ, ಅವ್ರ ಏರೋಪ್ಲೇನ್ ಅಲ್ಲಿ ಹೋಯ್ತಾವ್ರೆ, ಅಷ್ಟೆಲ್ಲ ಅವ್ರನ್ನ ತಡಿಬೇಕು ಅಂತ ಹೇಳ್ತಾವ್ರೆ ಅಲ್ವೇನೋ?
ಏ ಇನ್ನ ಏನ್ ನೋಡ್ತಾ ಇದೀಯಾ? ಹೋಗಲೇ, ತಡಿಯೋಗೋ.
ಹೋಗದ ಆ ನನ್ನ ಮಕ್ಕಳನ್ನ ಬಗದ್ ಬಿಡ್ತೀನಿ, ಬಿಡ್ತೀನಿ ಅವ್ರನ್ನ.
ಈಗ್ಲಾದ್ರೂ ಗೊತ್ತಾಯ್ತೇನ್ರಮ್ಮ ಆ ನನ್ನ ಮಕ್ಳು ಎಂತೋರು ಅಂತ? ಆ ಛತ್ರಿ ನನ್ನ ಮಕ್ಳನ್ ಬಿಟ್ಟು ಮನೆಗೆ ಬಂದು ಇರೋದಾದ್ರೆ ಈಗ್ಲೂ ನಮ್ಮ ಮನೆ ಬಾಗ್ಲು ನಿಮಗೋಸ್ಕರ ಯಾವಾಗ್ಲೂ ತೆರೆದಿರುತ್ತೆ. ಯೋಚನೆ ಮಾಡೋ ನಿರ್ಧಾರಕ್ಕೆ ಬನ್ನಿ. ನಾನು ನಿಮ್ ನಿರ್ಧಾರಕ್ಕೋಸ್ಕರ ಕಾಯ್ತಾ ಇರ್ತೀನಿ.
ಅಲ್ಲ, ಈ ಮೊಬೈಲ್ನ ಮನೇಲೆ ಬಿಟ್ಟು ಬರಕ್ಕಿಲ್ವಾ ನೀನು?
ಅಯ್ಯೋ, ಇದು ಕರಿಷ್ಮಾದ್ ಮೊಬೈಲು.
ಹಾ ಹಾ,
ಇದನ್ನೇನಾರು ಮನೇಲಿ ಬಿಟ್ಟು ಬಂದಿದ್ರೆ ನಾವಿಬ್ರು ದುಬೈಗೆ ಹೋಗ್ತಾ ಇರ್ಲಿಲ್ಲ, ಮಾವನ್ ಮನೆಗೆ ಹೋಗ್ತಿದ್ವಿ.
ಮಕ್ಕಳ, ನಿಮ್ಮಿಬ್ಬರ ಜೊತೆ ಇದ್ದಾರಲ್ಲ ಅವರಿಬ್ರು ಫ್ರಾಡ್ಸು, ಲೋಫರ್ಸು, 420ಗಳು. ವಾಪಸ್ ಬಂದ್ಬಿಡಿ. ಅವರಿಬ್ಬರಿಗೂ ಮದುವೆ ಆಗಿರೋದು ಯಾರ ಜೊತೆ ಗೊತ್ತಾ? ನನ್ನ ಫ್ರೆಂಡು ಕೊಡ್ಲಿ ಕೃಷ್ಣನ್ ಮಕ್ಕಳ ಜೊತೆ. ನೀವು ಅವ್ರ ಜೊತೆ ದುಬೈಗೆ ಹೋಗ್ಬೇಡಿ, ವಾಪಸ್ ಬಂದ್ಬಿಡಿ.
ಅಯ್ಯೋ, ನಮ್ ದುಬೈ ಮಾವನ್ಗೆ ನಮ್ ಮ್ಯಾಟ್ರ್ ಎಲ್ಲ ಓಪನ್ ಆಗೋಯ್ತು.
ಓಪನ್ ಆಗೋಯ್ತಾ? Very good. ಅದಾಗ ಏನ್ ಮಾಡೋದೀಗ ನಾರಾಯಣ?
ಲಕ್ಷ್ಮಿ, ಮಹಾಲಕ್ಷ್ಮಿ, ಲಕ್ಷ್ಮಿ ತೆಗೀರವಾ. ಮಕ್ಕಳ ಏನ್ ಮಾಡ್ಕೊಂಡ್ರವ? ಅಯ್ಯೋ ಶಿವನೇ, ಲೇ ಬರ್ರಲೇ, ಲೇ ಲೇ ಲೇ, ಹುಷಾರು ಹುಷಾರ ಹುಷಾರ,
ಏ ಬಾರ ಈ ಕಡೆ ಬಾರ, ಕಡೆ ಗಾಡಿ ಸ್ಟಾರ್ಟ್ ಮಾಡ್ತೀನಿ, ಬೇಗ ಬೇಗ ಬೇಗ.
ಬೇಗ ನಡೀರಲೇ. ನಾ ಹೆಂಗಾರ ಮಾಡಿ ನಿಮ್ಮನ್ನು ಉಳಿಸ್ಕೊತೀನವ. ಹಲೋ, ಏನ್ ಸೀನಾ?
ಕೊಡ್ಲಿ, ಆ ನನ್ನ ಮಕ್ಕಳು ಜಗ್ಗಿ ನಾಡಿಗೆ ಕೈ ಕಾಲು ಮುರ್ಸ್ಬಿಡ್ಬೇಕು. ಎಷ್ಟು ಕೋಟಿ ಖರ್ಚಾದ್ರೂ ಚಿಂತಿಲ್ಲ, ಸುಪಾರಿ ಫಿಕ್ಸ್ ಮಾಡು.
ಲೇ ಅದೇನ್ ಹಿಂಗೆ ಹೇಳಕತ್ತೀಯ ನೀನು? ನಾನು ಆಸ್ಪತ್ರೆಗೆ ಹೋಗ್ತಾ ಇದ್ದೀನಿ ಕಣಲೇ.
ಯಾಕೋ ಏನಾಯ್ತು?
ಆ ನನ್ನ ಮಕ್ಳು ಭಾರಿ ಕೆಲಸದಿಂದ ನನ್ನ ಮಕ್ಳು ವಿಷ ತಗೊಂಡ್ಬಿಟ್ಟವ್ರೆ, ಭಾರಿ ಸೀರಿಯಸ್ ಆಗ್ಬಿಟ್ಟವ್ರೆ.
ಅಯ್ಯೋಯ್ಯೋ,
ನಾ ಬೆಂಗಳೂರು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಕಣ.
ತಿರ್ಗಾ ಏನಪ್ಪ?
ನನ್ನ ಮಕ್ಳು ಮಾಡಿರೋ ನೀಚ್ ಕೆಲ್ಸಕ್ಕೆ ಕೊಡ್ಲಿ ಮಕ್ಕಳು ಲಕ್ಷ್ಮಿ ಮಹಾಲಕ್ಷ್ಮಿ ಇಬ್ರು ವಿಷ ಕುಡಿದ್ಬಿಟ್ಟಿದ್ದಾರೆ ಕಣ್ರಮ್ಮ. ಕೊಡ್ಲಿ ಅವ್ರನ್ನ ಬೆಂಗಳೂರು ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಾ ಇದ್ದೇನೆ ಕಣಮ್ಮ. ಇಬ್ಬರು ನೀವು ಬೇಗ ಬಂದ್ಬಿಡಿ.
ಅಯ್ಯೋ,
ಏನಾಯ್ತು?
ಅಯ್ಯೋ, ನಾವು ಯಾರಿಗ ಒಳ್ಳೇದಾಗಬೇಕು ಅನ್ನೋಕ್ಕೋಸ್ಕರ ಈ ತಪ್ಪು ಕೆಲಸ ಮಾಡ್ತಾ ಇದ್ವು.
ಏನಾಯ್ತಪ್ಪ?
ಅವರು ವಿಷ ಕುಡ್ದು ಆಸ್ಪತ್ರೆಲಿದ್ದಾರೆ ಕಣೋ.
ಹೌದಾ?
ಅವರು ವಿಷ ಕುಡ್ದು ಆಸ್ಪತ್ರೆಲಿದ್ದಾರೆ ಕಣೋ.
ಹೌದಾ?
ಗಾಡಿ ತಿರುಗಿಸು ಬೇಗ, ಯೂ ಟರ್ನ್ ಬೇಗ.
ಅಯ್ಯಯ್ಯೋ,
ಕರಿಷ್ಮಾ, ಜಗ್ಗಿ ನಾಣಿ ಎಲ್ಲಿದ್ದಾರೆ ಅಂತ ಫೋನ್ ಮಾಡಿ ಕೇಳು.
ಹಾ, ಓ ಹೌದಲ್ಲ, ಫೋನ್ ಮಾಡ್ತೀನಿ. ಹಾ, ಚರಿಷ್ಮಾ, ಫೋನ್ ಸ್ವಿಚ್ ಆಫ್ ಆಗಿದೆ.
ಹೌದಾ?
ಹಾ, Good idea.
ಹಾಗಾದ್ರೆ ಡ್ಯಾಡಿಗೆ ಫೋನ್ ಮಾಡಿ ಕೇಳು.
Hello
Jaggi Nani phone switch off ಬರ್ತಾ ಇದೆ. ಅವ್ರು ಏರ್ಪೋರ್ಟಿಗೆ ಎಷ್ಟೊತ್ತಿಗೆ ಬರ್ತಾರೋ ಏನೋ.
ಏನ್ರಮ್ಮ ನೀವು? ಆಗ್ಲೇ ನಾನು ಫೋನ್ ಮಾಡಿ ಏನ್ ಹರ್ಕತೆ ಹೇಳ್ತಾ ನಿಮ್ಗೆ?
ಏನ್ ಹೇಳ್ತಾ ಇದ್ದೀರಾ ನೀವು? ನಾವ್ ಮೊದ್ಲೇ ಜಗ್ಗಿ ನಾಣಿ ಫೋನ್ ಸ್ವಿಚ್ ಆಫ್ ಆಗಿದೆ ಅನ್ನೋ ಟೆನ್ಷನ್ ಅಲ್ಲಿದ್ದೀವಿ.
ನಿನ್ ಮೊಬೈಲ್ ಯಾರ ಹತ್ರ ಇದೆ?
ನನ್ ಮೊಬೈಲ್ ನಾಣಿ ಹತ್ರ ಇದೆ.
ನಿಮ್ ಜೊತೆ ಇದಾರಲ್ಲ ಅವ್ರು 420 ನನ್ ಮಕ್ಳು, ಅವ್ರನ್ನ ನಂಬೇಡಿ. ಅವ್ರಿಗೆ ಆಲ್ರೆಡಿ ಮದ್ವೆ ಆಗಿದೆ. ಹುಡುಗಿಯರು ಯಾರು ಅಂತ ಕೇಳ್ತೀರಾ? ನನ್ ಕ್ಲೋಸ್ ಫ್ರೆಂಡ್ ಕೊಡ್ಲಿ ಕೃಷ್ಣನೇ ಹೆಣ್ಮಕ್ಳು. ನೀವ್ ಯಾವ್ದೇ ಕಾರಣಕ್ಕೂ ಅವ್ರ ಜೊತೆ ದುಬೈಗೆ ಹೋಗ್ಬೇಡಿ. ಬಿಟ್ರೆ ನನ್ನ ಮಕ್ಕಳು ಕೈ ಕೊಟ್ಟು ತಪ್ಪಿಸ್ಕೊಂಡ್ಬಿಡ್ತಾರೆ. ಇಮಿಡಿಯೇಟ್ ಆಗಿ ವಾಪಸ್ ಬನ್ನಿ.
ಓ ಗಾಡ್,
ಏನೇ?
ಡ್ರೈವರ್, ಯೂ ಟರ್ನ್ ತಗೋ.
ನಾವಿಬ್ರು ಮೋಸ ಹೋಗ್ಬಿಟ್ವಿ ಕಣೆ.
ಹಾ,
ಹಾ, ಜಗ್ಗಿ ನಾಣಿ ನಮ್ಮಿಬ್ರಿಗೂ ಮೋಸ ಮಾಡ್ಬಿಟ್ರು. ಓ ಶಿಟ್! ಅವ್ರಿಷ್ಟು ದಿನ ನಮ್ಮಿಬ್ರ ಜೊತೆ ಪ್ರೀತಿ ಮಾಡೋ ಥರ ನಾಟಕ ಆಡ್ತಿದ್ರು ಗೊತ್ತಾ? ಡ್ರೈವರ್, ಯೂಟರ್ನ್ ತಗೋ.
ಏಯ್, ಸರಿಯಾಗಿ ನಿಗಾ ಇಟ್ಟಿರಿ. ಆ ನನ್ನ ಮಕ್ಳು ಛತ್ರಿ ನನ್ನ ಮಕ್ಳು. ನನ್ನ ಮಕ್ಳು ವಿಷ ತಗೊಂಡವ್ರೆ ಅಂತ ಗೊತ್ತಾಗಿದ ತಕ್ಷಣ ಬಂದೇ ಬರ್ತಾರೆ, ಗೊತ್ತಾಯ್ತಾ? ಕಂಡಿದ ತಕ್ಷಣ ಕೈ ಕಾಲು ಎತ್ಬಿಡ್ರಿ ನನ್ನ ಮಕ್ಕಳಿಗೆ.
ಒಳ್ಳೆ ಟೆನ್ಷನ್ ಆಗೋಯ್ತಲ್ಲಪ್ಪ. ಇದೆ ಅಲ್ವಾ ಹಾಸ್ಪಿಟ್ಲು?
ತಮ್ಮಯ್ಯ, ಕಿರಾತಕರ ತರ ಎಲ್ಲ ಇಲ್ಲಿ ನಿಂತವ್ರೆ ಕಣೋ, ಸಿಕ್ಕರು ಸಿಗದಾಕ್ಬಿಡ್ತಾರೆ. ಏನೋ ಮಾಡೋದು ಇವಾಗ? ಬ್ಯಾಕ್ ಡೋರಿಂದ ಹೋಗೋಣ ಬಾ.
ಟೆನ್ಷನ್ ತಗೋಬೋಣ, ಅವ್ರು ಬಂದ ತಕ್ಷಣ ಕೈ ಕಾಲು ಮುರಿದು ಮೂಟೆ ಕಟ್ಟದೆ.
ತಮ್ಮಯ್ಯ, ನಮ್ಮ ಮಾವನ್ಗೇನ ನಾವೀಗ ಸಿಗಾಕೊಂಡ್ಬಿಟ್ರೆ
ಕಬ್ಬಾಳಮ್ಮನ್ ಜಾತ್ರೆಲಿ ಮರಿ ಕಡ್ದಂಗ್ ಕಡ್ದಾಕ್ಬಿಡ್ತದಪ್ಪ.
ಅಪ್ಪ ಮೇಲ್ಕಪ್ಪ, ತುಂಬಾ ನೋಯ್ತಾ ಇದೆ ಕಾಲು. ಅಮ್ಮ,
ಐಡಿಯಾ ಬೈಲಿ.
ಏನು?
ಅಯ್ಯೋ, ಏನು ವಾಕಿಂಗು, ಏನು ವಾಕಿಂಗ್, ಎಷ್ಟು ಚೆನ್ನಾಗಿ
ನನ್ ಟೆನ್ಷನ್ ನನಗೆ. ಯಾವನೇ ಅವ್ನು ಫೋನ್ ಮಾಡೋಣ? ಇಡೋ ಫೋನ್ ಕೆಳಗೆ.
ಪೇಷಂಟ್ಗಳು ಓಡಾಡೋ ಜಾಗದಲ್ಲಿ ಫೋನಲ್ಲಿ ಮಾತಾಡ್ಕೊಂಡು ಕಾಮನ್ ಸೆನ್ಸ್ ಇಲ್ಲ. Idiot, stupid, black Dracula.
ಅವನೇನೋ ಅವ್ನು ಇಂಗ್ಲೀಷ್ ಬೈತಾ ಅವನೇ.
ಹೋಗ್ಲಿ ಬಿಡೋಣ, ಕಾಲ್ ಕಟ್ಕೊಂಡಿರೋ ಕುಂಟ ಬೈಬೇಡಿ.
ಹಂಗಂತೀಯ?
ಯಾರು ಇಲ್ಲ, ವಾಕಿಂಗ್ ಸ್ಟಡಿ ಮಾಡು, ಓವರ್ ಆಕ್ಟ್ ಮಾಡು.
ಅಲ್ಲವ್ರೆ ರೇ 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 ರೇ, ಯಾರು ನಿಮ್ಮನ್ನ ಒಳಗಡೆ ಬಿಟ್ಟಿದ್ದು?
ಅಲ್ಲಿದ್ದಾರೆ. ಯಾರು ಬಿಟ್ಟಿಲ್ಲ, ನಾವೇ ಬಂದ್ವಿ ಸರ್.
ಸರ್, ಇವ್ರಿಗೇನು ಪ್ರಾಬ್ಲಮ್ ಇಲ್ಲ ತಾನೆ?
ಇದೆ ಪ್ರಾಬ್ಲಮ್ ಇರೋದ್ರಿಂದನೇ ವಿಷ ತಗೊಂಡಿರೋದು. ಪಾಯ್ಸನ್ ತಗೊಂಡಿದ್ ತಪ್ಪು, ಆದ್ರೆ ಡೂಪ್ಲಿಕೇಟ್ ಪಾಯ್ಸನ್ ತಗೊಂಡಿದ್ರಿಂದ ಒಳ್ಳೇದಾಯ್ತು.
ಡೂಪ್ಲಿಕೇಟ್ ಪಾಯ್ಸನ್
ಅಂದ್ರೆ ಪಾಯ್ಸನ್ ಕಳ್ಬೆರ್ಕೆನಾ?
ಹೌದು, ನಿಮ್ಮ ಅದೃಷ್ಟ ಚೆನ್ನಾಗಿದೆ, ಅವ್ರ ಕೈಗೆ ಒರಿಜಿನಲ್ ಬದಲು ಡೂಪ್ಲಿಕೇಟ್ ಸಿಕ್ಕಿದೆ. ಹೌದು, ಇಷ್ಟೆಲ್ಲ ಕೇಳ್ತಿರಲ್ಲ, ನೀವೇನಾಗಬೇಕು ಇವ್ರಿಗೆ?
ಸರ್, ಇವಳು ನನ್ನ ಹೆಂಡತಿ, ಇವಳು ನಮ್ಮ ಅತ್ತಿಗೆ.
ಅವಳು ನನ್ನ ಹೆಂಡತಿ ಕಣ.
ಸಾರಿ, ಇವರು ನಮ್ಮ ಅತ್ತಿಗೆ, ಇವಳು ನನ್ನ ಹೆಂಡತಿ.
ಮತ್ತೆ ಅವಳು ಯಾರು?
ಯಾರು ಸಾರ್?
ಅವತ್ತು ಕ್ಯಾನ್ಸರ್ ಚೆಕಪ್ಗೆ ಅಂತ ಇನ್ನೊಬ್ಬಳ ಜೊತೆ ಬಂದಿದ್ರಲ್ಲ.
ಅದು
ಅದನ್ನ ನಾವ್ ಹೇಳ್ತೀವಿ.
ಇನ್ನೊಂದ್ಸರಿ ಯಾವ ಹುಡುಗಿ ತಂಟೆಗೂ ಹೋಗ್ಬಾರ್ದು, ಹಾಗ್ ಮಾಡ್ತೀವಿ. ಎತ್ಕೊಳ್ಳಿ ಅದನ್ನ.
ನಾನು ಎಷ್ಟು ಸಾರಿ ಹೇಳಿದ್ದೇನೆ,
ಅಲ್ಲಲ್ಲಿ ನಿಂತ್ಕೋತಾನೆ.
ಹುಷಾರಾಗ್ಬಿಟ್ಟಿದ್ದೇನವ?
ಅಯ್ಯೋ, ಮಾಡ್ಬಾರ್ದು ಅನಾಚಾರನೆಲ್ಲ ಮಾಡಿ ಮತ್ತೆ ನಾಟಕ ಆಡಕ್ ಬಂದಿದ್ದಾರೆ.
ಯಾರು?
ನಿಮ್ ಗಂಡಂದ್ರು. ಅಯ್ಯೋ, ನಮ್ ಗಂಡಂದ್ರು.
ಅಯ್ಯೋ, ಏಯ್, ಎತ್ರ ಎತ್ರ ನನ್ನ ಮಕ್ಕಳು ಹಿಡೀರೋ.
ನಿಮ್ಮನ್ನ ಇವತ್ತು ಜೀವ ಸಹಿತ ಉಳ್ಸಲ್ಲ.
ಏಯ್, ನನ್ನ ಹೆಣ್ಮಕ್ಳು ಓಡ್ತಾವಲ್ಲ, ಓಡ್ರಲೇ.
ಓಡಿ ಓಡಿ ತುಂಬಾ ರೀಸಸ್ ಅರ್ಜೆಂಟ್ ಆಗ್ಬಿಟ್ಟಿದೆ, ಇಲ್ಲೇ ಬಿಟ್ಬಿಡೋಣ.
ಎಂತ ಹೊತ್ತಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಎದ್ದಳ ಮೇಲೆ ಎದ್ದಳು, ಅವ್ರು ಬರ್ತಾ ಇದಾರೆ, ಎದ್ದಳು ಮೇಲೆ.
ನಾರಾಯಣ, ಆಗ್ತಾ ಇಲ್ಲಪ್ಪ.
ಸಿಗಾಕೊಂಡು ಚಟ್ನಿ ಮಾಡ್ಬಿಡ್ತಾರೆ.
ಕೈ ಕಾಲು ಮುರಿದು ಮೂಲೆಯಲ್ಲಿ ಕೂರಿಸಿ ನಾವೇ ಊಟ ಹಾಕಿದ್ರು ಅವ್ರನ್ನ ಸುಮ್ನೆ ಬಿಡ್ಬಾರ್ದು.
ಸರಿ ಮಾಡ್ಬೇಕಿತ್ತು ಅದನ್ನ.
ಅದೃಷ್ಟ ಆದ್ರೆ ಇದೇ ಇರ್ಬೇಕು ಅನ್ಸುತ್ತೆ.
ದುಬೈ ಹುಡುಗಿರು.
ಸಿಕ್ಕಿ ಕೈಗೆ ಹುಚ್ಚು ನಾಯಿ ಹೊಡೆದಂಗ ಹೊಡಿಬೇಕು ಅವ್ರನ್ನ.
ಅಪ್ಪ ಅಪ್ಪ, ಸ್ಟಾಪ್ ಸ್ಟಾಪ್ ಸ್ಟಾಪ್. ಅಯ್ಯೋ ಅಯ್ಯೋ, ಅಪ್ಪನ ನೀನು ಯಾವ ಜನ್ಮದ ಶತ್ರು ನಮಗೆ ಕುತ್ತಿಗೆ ತಂದ್ಬಿಟ್ಟಲ್ಲ ಎಲ್ಲಾನು.
ನನ್ ಮಕ್ಳಿದ್ದಂಗಿದ್ದಾರೆ. ಅಯ್ಯೋ ನನ್ ಮಕ್ಳೇ, ಅಯ್ಯೋ ಕಳ್ಳನ್ ಮಕ್ಳ, ಇದೇನ್ರು ಈ ಗೆಟಪ್ಪು? ಏರ್ಪೋರ್ಟ್ಗೆ ಹೋಗ್ಬೇಕಾಗಿರೋರು ಈ ಕಡೆ ರೇಸ್ ಕೋರ್ಸಿ ಬರ್ತಿದ್ದೀರಾ?
ಅಲ್ಲ, ವೀಸಾ ಪಾಸ್ಪೋರ್ಟ್ ಇಟ್ಕೊಂಡು ಬರ್ತಾವ್ರಿ ಎತ್ತಕ್ಕೆ.
ನುಗ್ಗ್ರ ಒಳಗಡೆ.
ಆಯ್ತು, ಹಾಗೆ ಮಾಡೋಣ. ಫಸ್ಟ್ ಕೂತ್ಕೊಳ್ಳೋ ಸಮಯ. ಮೊದ್ಲು ಎಸ್ಕೇಪು.
ಹಿಡೀರೋ ಹಿಡೀರೋ ಅವ್ರನ್ನ.
ತಿರ್ಸು, ಟರ್ನ್ ಮಾಡಿ, ಟರ್ನ್ ಮಾಡಿ, you turn ಮಾಡು, you turn ಮಾಡು. ನೀನ್ ಮಾಡಿರೋ ಎಡವಟ್ಟು ಕೆಲಸ ಇದೆಯಲ್ಲ, ಪ್ರಾಣ ಸಂಕಟ ಆಗ್ಬಿಟ್ಟಿದೆ ನಮ್ಗೆ.
ಗಲಾಟೆ ಮಾಡ್ಬಿಡಿ ಸುಮ್ಮನೆ.
ನೀನ್ ಹೋಗೋ ಸ್ಪೀಡಾಗೆ.
ಡ್ರೈವರ್, ಗಾಡಿ ನಿಲ್ಸು.
Daddy, ನಮಗೆ ಮೋಸ ಮಾಡ್ಬಿಟ್ರು.
Okay, okay. Don't cry, don't cry. I will kill them, bloody cheaters. Come on, ಗಾಡಿ ಎತ್ಕೊಳ್ಳಿ.
<laughs>
ಹಾಳಾದವನು, ನೆಮ್ಮದಿಗಿದ್ವಿ.
ಅಯ್ಯೋ, ತಿರುಗಿಸು ತಿರುಗಿಸು ತಿರುಗಿಸು, ಗಾಡಿ ಈ ಕಡೆ ತಿರುಗಿಸು ತಿರುಗಿಸು.
ಏ ಇಲ್ಲ ಹೋಗ್ತಾನೆ, ಫಾಲೋ ಮಾಡು ಫಾಲೋ ಮಾಡು.
ಅಯ್ಯೋ, ಅಟ್ಯಾಕು ಎಲ್ಲ ಒಟ್ಟಿಗೆ ಅಟ್ಯಾಕು. ಅಯ್ಯಪ್ಪ, ಹೋಗು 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 ಹೋಗು. ಏಯ್ ಏಯ್, ಸ್ಟಾಪ್ ಸ್ಟಾಪ್ ಸ್ಟಾಪ್.
ಇಳಿಯ.
ಇಳಿಯ ತಮ್ಮಯ್ಯ, ಸಿಗಾಕೊಂಡ್ಬಿಟ್ರೆ ಬೋಟಿ ಬಜಾರಲ್ಲಿ ಸ್ಪೇರ್ ಪಾರ್ಟ್ಸ್ ಮಾರೋ ತರ ಮಾರ್ಬಿಡ್ತಾರೆ ನಮ್ಮನ್ನು ಕತ್ತರಿಸ್ಬಿಟ್ಟು.
ಅಯ್ಯ,
ಎಸ್ಕೆ
ಓ ಕೊಡ್ಲಿ, ತಪ್ಪಿಸ್ಕೊಂಬಿಟ್ರಲ್ವಾ ನನ್ ಮಕ್ಕಳು.
ಆ ಈ ನನ್ ಮಕ್ಕಳನ್ನ ಬಿಡಕ್ಕಿಲ್ಲ ನಾನು, ಕೊಟ್ಲಿ ತಗೊಂಡ್ ಮಾಡಬಿಡ್ತೀನಿ. ಏಯ್ ಎತ್ತ ಗಾಡಿನ.
ಏ ಡ್ರೈವರ್, ನೀನು ಗಾಡಿ ತೆಗಿಯೋ.
ಏನ್ರವಾ ಇಲ್ಲಿ ನಿಂತಿದ್ದೀರಾ? ಸಿಕ್ಕಿದ್ರ ನನ್ ಮಕ್ಳು?
ಇಲ್ಲೆಲ್ಲೋ ಬಚ್ಚಿಟ್ಕೊಂಡಿದಾರಪ್ಪ.
ಇಲ್ಲ, ಎಲ್ಲೋ ಇರ್ಬೇಕು.
ಎಲ್ಲಿ? ಯಾಕೋ ಇಲ್ಲಿ ಯಾರು ಮೂವರು ಗಂಡಸರು ಬಂದ್ರ?
ಲೇಡೀಸ್ ಪಾರ್ಲರ್ಗೆ ಜೆಂಟ್ಸ್ ಬಂದ್ರೆ ಸ್ಲಿಪ್ಪರ್ ತಗೊಂಡು ಹೊಡಿತೀವಿ your mummy.
ಏಯ್, ನಿನ್ ಎಲ್ಲೋ ನೋಡ್ದಂಗದಲ್ಲ, ನಿನ್ ಹೆಸರೇನು?
ನನ್ನ ಹೆಸರು ಕಟ್ಕೊಂಡು ನಿನ್ಗೇನಾಗ್ಬೇಕಾಗಿದೆಯೋ? ಆಚೆ ಹೋಗ್ತೀಯೋ ಇಲ್ವೋ your sister? ಮಾನ ಮರ್ಯಾದೆ ಇಲ್ದವು ಒಳ್ಳೆ ಗೂಳಿ ತರ ನಿಂತವೆ.
ಹೊಡಿಯಕ್ಕೆ ಬರ್ತಾಳೆ ಯಾತ್ರ ಇವಳು ನಡ್ರ.
ಬಾಗ್ಲಾಕೆ.
ಅಯ್ಯೋ ನಡೀಪ ಹೋಗೋಣ, ಓಲ್ಡ್ ಲೇಡಿ.
ಏ ಶೋಭಾ, ಏ ಯಶೋದೆ, ಆ ಅಯೋಗ್ ನನ್ ಮಕ್ಳು ಹೊರಟೋದ್ರು, ಎದ್ದೇಳ್ರಿ.
ನಮ್ಮ ಪಾಡು ನಮ್ಮ ಹೆಂಡತಿ ಮಕ್ಕಳ ಜೊತೆ ನೆಮ್ಮದಿಗಿದ್ವಿ. ರಾಜ್ಯ ಕೊಡಿಸ್ತೀನಿ, ಕೋಸ ಕೊಡಿಸ್ತೀನಿ ಅಂತ ಕರ್ಕೊಂಬಂದು ನಮ್ಮನ್ನ ಹಾಳು ಮಾಡ್ಬಿಟ್ಟಲ್ಲೋ ಅಪ್ಪ.
ಸಾರಿ, ನಮಗ್ ಬೇರೆ ದಾರಿ ಗೊತ್ತಾಗ್ಲಿಲ್ಲ, ಕ್ಷಮಿಸ್ಬಿಡಿ.
ಗಂಡಸ್ರ ಸ್ಮೆಲ್ ಇರುತ್ತೆ ಬಟ್ಟೆ, ವಾಶ್ ಮಾಡ್ಕೊಡ್ತೀವಿ.
ಬನ್ನಿ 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 ಬನ್ನಿ.
ಅಯ್ಯಪ್ಪ, ಅಯ್ಯೋ
ಏನಯ್ಯ ಈ ಡ್ರೆಸ್ ಹಾಕೊಳ್ಳೋಕ್ ಪುಣ್ಯ ಮಾಡಿದ್ವೇನಯ್ಯ ನಾವು.
ಇಲ್ಲೇ
ಏನ್ ಹೆಂಗಸ್ರ ಇವು?
ಅಯ್ಯೋ ದಡಿ ನನ್ ಮಗಳೇ, ಮಾಡ್ತೀನಿ ಇರು.
ಏ ನೀನು ಅಲ್ಲಿದ್ದೆ ಅಲ್ವಾ, ಇಲ್ಲಿ ಬಂದೆ?
ನಾನು ಎಲ್ಲಿ ಬೇಕಾದ್ರೂ ಇರ್ತೀನಿ, ನಿನ್ಗೇನು ಆಗ್ಬೇಕಾಗಿದೆ? Your mummy, your sister.
ಅಯ್ಯೋ ತೀರಿ,
Uncle, Jaggi Nani ಎಲ್ಲಿ?
ನಾನು ಅವ್ರನ್ನೇ ಹುಡುಕ್ತಿದ್ದೀನಿ, ಬರ್ರಿ ಕಡಿಕೆ.
ಅಯ್ಯೋ, ಬೇಗ ಬೇಗ ಬನ್ನಿ, ಯಾರು ನೋಡ್ಬಿಡ್ತಾರೆ.
ಆಗ್ತಾ ಇಲ್ಲಪ್ಪ ಲೇಡೀಸ್ ಡ್ರೆಸ್ಸು.
ಓಡ್ಬಾ
ನಾನೇನ್ ಕುದುರೆನಾ? ಹಾಳಾದ್ದು ಲೇಡೀಸ್ ಡ್ರೆಸ್ ಹಾಕಿದ್ಮೇಲೆ ಮೈಯೆಲ್ಲ ನೆವೆ.
ಅಯ್ಯಪ್ಪ, ಅಯ್ಯೋ, ನನ್ ಕೈಲಿ ಆಗಲ್ಲಪ್ಪ, ವಯಸ್ಸಾಯ್ತು, ನನ್ ಕೈಲಿ ಓಡಕ್ ಆಗಲ್ಲಪ್ಪ.
ಅಷ್ಟೇ, ಸಿಗಾಕೊಂಡ್ಬಿಟ್ರೆ ಸಿಗಿದ್ ಬಿಡ್ತಾರೆ. ತಮ್ಮಯ್ಯ ಎಸ್ಕೇಪ್. ಈ ಕಳ್ಳನ್ ಮಗ ಅಪ್ಪ ಬೇಕಾದ್ರೆ ಸಿಗಾಕೊಳ್ಳಿ.
ಅಯ್ಯೋ ನನ್ ಮಕ್ಳು.
ಬಂದ್ರ ಒಳಗೆಲ್ಲ ಹುಡುಕ್ರ, ಬೇಗ ಬೇಗ ಹುಡುಕ್ರ.
ಕೈಯಿಂದ ಹೆಂಗ್ ತಪ್ಪಿಸ್ಕೊತ ನೋಡೇ ಬಿಡೋಣ, ಬಂದ್ರಲ್ಲ.
ಬಂದ್ರ.
ಅಯ್ಯೋ, ಈ ಸೀರೆ ಬೇರೆ ಜಾರ್ ಜಾರ್ ಹೋಗುತ್ತೆ. ಅಯ್ಯೋ, ಬರ್ತಾನೆ ಅವರೆಲ್ಲಪ್ಪ. ಅಯ್ಯೋ, ಹೆಂಗನಾಗ್ಲಿ ಇಲ್ಲಿ ಜಾಗ ಇದೆ, ತಪ್ಪಿಸ್ಕೊಂಬೋಣ, ಮೊದಲು ಜೀವ ಉಳಿಸ್ಕೊಳ್ಳೋಣ. ಅಯ್ಯೋ,
ಓಡು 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 ಈ ಕಡೆ.
ಆ ನನ್ನ ಮಕ್ಕಳನ್ನ ಬಿಟ್ಗಿಟ್ಟಿಯ ದುಬೈಗೆ ಎತ್ತಾಕೊಂಡು ಹೋಗಿ ಪೆಟ್ರೋಲ್ ಬಾವಿಗೆ ಹಾಕಿ ಕಟ್ಟಿ ಗೀರ್ ಬಿಡ್ತೀನಿ.
ಮೂರ್ ಕಡೆನೂ ಲಾಕ್ ಹಾಕಿ ರುಬ್ಬೋ ಪ್ರೋಗ್ರಾಮ್ ಇದೆ. ಇರೋದು ಒಂದೇ ದಾರಿ, ಕುದುರೆ ಕಾಲ್ ಕೆಳಗೆ ಎಸ್ಕೇಪ್ ಆಗ್ಬಿಡೋಣ.
ಎಷ್ಟು ಅಂತ ಓಡೋದು ನಾವು? ಯಾಕೆ ಓಡ್ಬೇಕು? ಏನೋ ತಪ್ಪು ಮಾಡಿದೀವಿ ನಾವು? ಹೇಳಿ, ಏನ್ ತಪ್ಪು ಮಾಡಿದೀವಿ? ಯಾರಿಗಾರು ಮೋಸ ಮಾಡಿದೀವ, ಅನ್ಯಾಯ ಮಾಡಿದೀವ, ತಲೆ ಹೊಡೆದಿದೀವ? ಹೇಳಿ ಏನ್ ಮಾಡಿದೀವಿ ಅಂತ.
ಏನು ಮೋಸ ಮಾಡಿಲ್ವಾ? ಇಷ್ಟುದ್ದ ಓದಿದ್ದೀನಿ ಅಂತ ನನಗ್ ಮೋಸ ಮಾಡಿ ನನ್ನ ಮಕ್ಕಳ ಮದುವೆ ಆದ್ರಿ. ಅದು ಸಾಲದು ಅಂದ್ಬಿಟ್ಟು ನನ್ನ ಫ್ರೆಂಡ್ ಮಕ್ಕಳ ಹತ್ರ ಹೋಗ್ಬಿಟ್ಟು ನಮಗ್ ಮದುವೆನೇ ಆಗಿಲ್ಲ ಅಂತ ಹೇಳಿ ಸುಳ್ಳು ಹೇಳ್ಬಿಟ್ಟು ಊರೆಲ್ಲ ಸುತ್ತಾಡಿಸ್ಬಿಟ್ಟು ನಿಶ್ಚಿತಾರ್ಥ ಮಾಡ್ಕೊಂಡ್ರಿ. ಅದು ತಪ್ಪಲ್ವಾ? ದುಬೈನ ಕೆಲಸ ಸಿಕ್ಕದೆ ಅಂತ ನಿಮ್ ಹೆಂಡ್ರುಗಳಿಗೆ ಸುಳ್ಳು ಹೇಳಿ ಅಲ್ಲಿ ಇನ್ನೊಂದು ಮದುವೆ ಮಾಡ್ಕೊಳಕ್ ಹೊರಟಿದ್ರಿ, ಅದು ತಪ್ಪೇ ಅಲ್ವನ್ರಲ್ಲೇ? ಛತ್ರಿ ಬಡ್ಡಿ ಮಕ್ಳ, ನಿಮ್ಮಾಟ ನನ್ನ ಹತ್ರ ನಡೆಯಕ್ಕಿಲ್ಲ. ಕೊಟ್ಲಿ ಕೃಷ್ಣ ಇದು. ಕೊಡ್ಲಿ ಕೈಗೆತ್ಕೊಂಡೆ ಅಂದ್ರೆ ಏನ್ ಕತ್ತರಿಸ್ತೀನಿ ಅಂತ ನನಗೆ ಗೊತ್ತಿರಕಿಲ್ಲ.
ಯಾಕೆ ಹೇಳೋ ಬಿಟ್ಟು ಬಿದ್ಬಿಟ್ಟಿದೀವಿ. 307. ರೇ ಸ್ವಾಮಿ, ನಾವು BSc graduate ಅಂತ ಸುಳ್ಳು ಹೇಳಿ ಮದ್ವೆ ಆದ್ವಾ? ಮಾಡ್ಸಿದ್ ನಮ್ಮಪ್ಪ. ನಮ್ಮ ಹೆಂಡ್ತಿದಿರಿಗೆ ನಿಜ ಗೊತ್ತಾಗೋಯ್ತು. ಸಂತೋಷವಾಗಿ ನಮ್ ಜೊತೆ ಸಂಸಾರ ಮಾಡ್ತಾ ಇದ್ರು. ನಾನು ಖುಷಿಯಿಂದ ಒಂದು ಗಂಡು ಪಾಪು ಮಾಡ್ದೆ, ನಮ್ಮ ಅಣ್ಣ ಒಂದ್ ಹೆಣ್ಣು ಪಾಪು ಮಾಡ್ದ. ಆದ್ರೆ ಇಂಥ ಸಂಸಾರ ಹಾಳ ಹೋಯ್ದು ಯಾರಿಂದ?
ಸಿನ್ಸಿಯರ್ ಆಗಿ
ನಿನ್ನಿಂದ.
ಏನ ನನ್ನಿಂದನಾ?
ನೀನಲ್ದೆ ನಿಮ್ ತಾತನ ವಟಾರದಲ್ಲಿ ಬಂದ್ಬಿಟ್ಟು ಎಲ್ಲಾರ ಮುಂದೆನು ನೀವು ಪ್ರಯೋಜನ ಇಲ್ದಿರೋ ಗಂಡಸರು, ನೀವ್ ಏನಿದ್ರು ಮುಸ್ರೆ ಡಿಪಾರ್ಟ್ಮೆಂಟ್ಗೆ ಕರೆಕ್ಟ್ ಅಂತ ಹೇಳ್ಬಿಟ್ಟು ಏನೋ ಪಕ್ಕದ ಮನೆ ಹೆಂಗಸರೆಲ್ಲ ರೆಸ್ಪೆಕ್ಟ್ ಕೊಡ್ತಿದ್ರು, ಎಲ್ಲ ಹಾಳು ಮಾಡ್ಬಿಟ್ರಿ.
ನಿಮ್ ಮಕ್ಳು ಗಂಡದಿರಾದ್ರೂ ಕೂಡ ನಮ್ಮ ನಳಿಯಂದ್ರು ಅಂತ ಒಪ್ಕೊಳಕ್ ನೀವು ಸಿದ್ಧವಾಗಿರ್ಲಿಲ್ಲ. ಒಂದಿನ ಮನೆ ಕರೀಲಿಲ್ಲ, ಮಾತೆತ್ತಿದ್ರೆ ಅವಮಾನ ಮಾಡ್ತಾ ಇದ್ರೆ ನಮ್ಮಪ್ಪ ಮಾಡಿ ತಪ್ಪಿಗೆ ನಮ್ಗೆ ಯಾಕೆ ಅವಮಾನ ಮಾಡ್ಬೇಕು? ನಮಗೂ ಹಠ ಬಂತು, ಹೇಗಾದ್ರೂ ಮಾಡಿ ಚೆನ್ನಾಗಿ ದುಡ್ದು ನಮ್ ಹೆಂಡತಿನ ಕಾರಲ್ಲಿ ಕೂರಿಸ್ಕೊಂಡು ನಿಮ್ ಕಣ್ ಮುಂದೆ ಓಡಾಡಿಸ್ಬೇಕು ಅಂತ ಅನ್ಕೋತಾ ಇದ್ವಿ. ನಮ್ಮಪ್ಪ ಕರೆಕ್ಟ್ ಆಗಿ ಬಂದು ಕೆಟ್ಟ ಐಡಿಯಾ ಕೊಟ್ಟ, ಹೀಗೆಲ್ಲ ಆಗೋಯ್ತು. ನಾವೇನ್ ಮಾಡೋಕ್ಕಾಗುತ್ತೆ?
ನೋಡಿ, ನೀವು ದೊಡ್ಡವರು, ದೊಡ್ಡ ಸ್ಥಾನದಲ್ಲಿದ್ದೀರಿ, ಏನೋ ಮುಕ್ಕಾಲು ವರ್ಕೌಟ್ ಆಗೈತೆ, ನೀವು ಕ್ಷಮಿಸ್ಬಿಡಿ, ಎರಡು ಮೇಂಟೈನ್ ಮಾಡ್ಬಿಡ್ತೀವಿ. ಏನಂತೀಯ? ಬೇಡ ಬಿಡಿ.
ಎಲ್ಲ ನನ್ನ ಮಕ್ಕಳ.
ಈ ಮಿಡ್ಲ್ ಕ್ಲಾಸ್ ಜನಗಳಿಗೆ ಯಾವಾಗ್ಲಾದ್ರೂ ಸಣ್ಣ ಪುಟ್ಟ ಆಸೆಗಳು ಬರ್ತಾವಪ್ಪ. ಆದ್ರೆ ದುರಾಸೆಗಳು ಬರಕ್ ಯಾರ್ ಕಾರಣ? ನಿಮ್ಮಂತ ಮೂರ್ಖರ ಕಾರಣ.
ನಮ್ಮ ಹೆಂಡ್ತಿದಿರ್ ಕಣ್ಣಲ್ಲಿ ಯಾವತ್ತಾದ್ರೂ ನೀರ್ ಬರ್ಸಿದೀವ? ಒಂದೇ ಒಂದ್ ಏಟ್ ಹಾಕಿದೀವ? ಬೇಕಾದ್ರೆ ಕೇಳಿ ನೋಡಿ.
ಕೇಳಿ ನೋಡಿ.
ನಾವ್ ಮಾಡಿದ್ ಒಂದೇ ತಪ್ಪು, ಬೇರೆ ಮದುವೆಗೆ ಒಪ್ಕೊಂಡಿದ್ದು.
ಈಗ್ಲಾದ್ರೂ ನಿಜ ಒಪ್ಕೊಂಡ್ರಲ್ಲ ನೀವು. ನಿಮ್ ಜೊತೆ ಬಾಳಲ್ಲ ನಾವು, ನೀವು ಬೇಕಾಗಿಲ್ಲ ನಮ್ಗೆ.
ನಾವ್ ಇದರಿಂದ ತಪ್ಪಿಸ್ಕೊಳಕ್ ಎಷ್ಟೆಲ್ಲ ಕಷ್ಟಪಟ್ವಿ. ಸೀದಾ ಇವ್ರ ಹತ್ರ ಬಂದ್ವಿ, ನಮಗ್ ಕುಜ ದೋಷ ಇದೆ ಅಂತ ಡೋಂಗ್ ಬಿಟ್ವಿ. ಇವರು ಆಲ್ the best ಅಂತ ವಿಶ್ ಮಾಡ್ಬಿಟ್ರು. ಆಮೇಲೆ ಇವಳ ಹತ್ರ ಬಂದೆ, ಇವನು ಕ್ಯಾನ್ಸರ್ ಇದೆ ಅಂತ ಹೇಳಿದೆ, ಅದನ್ನ ನಂಬ್ಲಿಲ್ಲ ಇವಳು. ಅದಾದ್ಮೇಲೆ ಇವನು ನನ್ ಕೆಟ್ಟ ಕೆಟ್ಟ ಚಟ ಇದೆ ಅಂತ ಇವಳ ಏನೇನೋ ಫಿಟ್ಟಿಂಗ್ ಇಟ್ಟ, ಅದನ್ನು ನಂಬ್ಲಿಲ್ಲ. ಆಯ್ತಾ, ಈ ನನ್ ಮಗ ಸೀನ್ಗೂ ಬಂದು ಟೆನ್ಷನ್ ಕೊಡ್ತಾ ಇದ್ದ. ಇಷ್ಟೆಲ್ಲ ಸಾಲದು ಅಂತ ನಿಜ ನಿಮ್ಮ ಹತ್ರ ಹೇಳ್ಕೊಂಬೇಡ ಅಂತ ಬಂದ್ರೆ ಅಲ್ಲೂ ನಮ್ಮಪ್ಪ ಬಂದು ನಮ್ಮನ್ನ ಬ್ಲಾಕ್ ಮೇಲ್ ಮಾಡ್ಬಿಟ್ಟ.
ಹೌದು.
ನೀವ್ ಹೇಳೋದು ನಿಜ. ಇವ್ರ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು ನಮ್ಮನ್ ದುರುಪಯೋಗ ಪಡಿಸ್ಕೋತಾ ಇದ್ರು. ಆದ್ರೆ ಇವ್ರ್ ನಮ್ ಜೊತೆ ಎಂಗೇಜ್ಮೆಂಟ್ ಆದ್ರೂನು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ರು.
ನಿಜ.
ಯಾಕ್ ಗೊತ್ತಾ? ಒಂದೇ ಒಂದ್ ಕಾರಣಕ್ಕೋಸ್ಕರ, ನಿಮ್ಮಿಬ್ಬರಿಗೂ ದ್ರೋಹ ಮಾಡ್ಬಾರ್ದು ಅಂತ. ಒಂದ್ ಒಳ್ಳೆ ಕೆಲ್ಸಕ್ಕೋಸ್ಕರ ನಮ್ಗಳ ಹತ್ರ ಒಂದು ಸುಳ್ಳು ಹೇಳಿರ್ಬಹುದಷ್ಟೇ, ಅದು ಬಿಟ್ರೆ ಬೇರೆ ಏನು ಕಾರಣ ಇಲ್ಲ.
ಇವ್ರು ಖಂಡಿತ ಯಾವ ತಪ್ಪನ್ನೂ ಮಾಡಿಲ್ಲ. ಅಪ್ಪನೇ ಮಕ್ಕಳಿಗೆ ಮೋಸ ಮಾಡಿ ದಾರಿ ತಪ್ಸಿದ್ರೆ ಇವ್ರೇನ್ ಮಾಡ್ತಾರೆ ಹೇಳಿ? ನೀವೇ ಹೇಳಿ. ಇದಕ್ಕೆಲ್ಲ ಇವರಪ್ಪನೇ ಸೂತ್ರಧಾರಿ.
ಹೌದು.
ಏನಾದ್ರೂ ಶಿಕ್ಷೆ ಅಂತ ಇದ್ರೆ ಅದು ಇವರಪ್ಪನಿಗೆ ಆಗ್ಬೇಕು.
ಕುಂಟು ಕುದುರೆಗೆ ಆಗ್ಬೇಕು.
ತಲೆಗೆ ಹತ್ತತ್ತ ನಿಮ್ಮಿಬ್ಬರಿಗೂ?
ಗ್ರೇಟ್ ಕಣ್ರಯ್ಯ, ನೀವು ನಿಜವಾಗ್ಲೂ ಗ್ರೇಟ್. ನಿಮ್ಮಂತ ಕ್ಲವರ್ ಬಾಯ್ಸ್ನ ನಾನು ನಳಿಯಂದ್ರ ಮಾಡ್ಕೊಳಕ್ ಆಗ್ಲಿಲ್ವಲ್ಲ ಅಂತ ನಾನು ನಿಜವಾಗ್ಲೂ ವ್ಯಥೆ ಪಡ್ತಾ ಇದ್ದೀನಿ. ಅಷ್ಟೇ ಸಂತೋಷ ಯಾಕೆ ಅಂದ್ರೆ ಕೊಡ್ಲಿಗೆ ನಿಮ್ಮಂತ ಒಳ್ಳೆ ಎಳೆಯಂದ್ರು ಸಿಕ್ಕಿದ್ರಲ್ಲ ಅಂತ. <laughs> ನೀವೇನೇ ತಪ್ಪು ಮಾಡಿದ್ರು ನಾನು ಕ್ಷಮಿಸಿದ್ದೀನಿ, ಹೋಗಿ.
ಆಯ್ತಾಯ್ತು, ನನ್ ಗೆಳೆಯನೇ ಕ್ಷಮಿಸೋನೆ ಅಂದ್ಮೇಲೆ ನಂದೇನದೇ, ಇನ್ಮೇಲಾದ್ರೂ ಹುಷಾರಾಗಿರಲೇ.
ರೀ ಸಾರಿ ರೀ.
ಆಯ್ತು,
ನಿಮ್ಮನ್ನ ತುಂಬಾ ತಪ್ಪಾಗಿ ತಿಳ್ಕೊಂಡ್ಬಿಟ್ವಿ.
ಪರವಾಗಿಲ್ಲ.
Thanks.
ತುಂಬಾ thanks.
ಏ ಸೀನಾ, ಈಗ್ಲಾದ್ರೂ ಗೊತ್ತಾಯ್ತಾ ಆ ಕುಂಟ್ಕುದ್ರೆ ಎಂತ ನನ್ ಮಗ ಅಂತ? ಅಂತ ನನ್ ಮಗನ ಸುಮ್ನೆ ಬಿಡ್ಬೇಕಾ?
ಏಯ್, ಇವತ್ ಎರಡರಲ್ಲಿ ಒಂದ್ ತೀರ್ಮಾನ ಆಗೇ ಬಿಡ್ಬೇಕು. ಎಲ್ಲವನ ನನ್ ಮಗ ಏಯ್ ನಡೀಲ್ಲ, ಕತ್ತರಿಸೋಣ.
ಆಶ್ರಮದಾಗ ಬಚ್ಚಿಕೊಂಡವನೇ.
ಬ್ಯಾಡಿ ಸರ್, ಬ್ಯಾಡಿ ಸರ್, ವಯಸ್ಸಾಗ್ಬಿಟ್ಟೈತೆ ಸರ್, ಸರ್ ಸರ್.
ರೇ ರೇ, ಇದು ಆಶ್ರಮ, ಮಾರ್ಕೆಟ್ ಅಲ್ಲ. ಮಹಾಸ್ವಾಮಿಗಳು ಬರ್ತಾ ಇದ್ದಾರೆ, ದಾರಿ ಬಿಡಿ, ದಾರಿ ಬಿಡ್ರಿ, ದಾರಿ ಬಿಡಿ.
ಶ್ರೀ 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 ಡಂಕಣಕ ಮಹಾಸ್ವಾಮೀಜಿ ಕೆ. ಶ್ರೀ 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 ಡಂಕಣಕ ಮಹಾಸ್ವಾಮೀಜಿ ಕೆ. ಶ್ರೀ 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 ಡಂಕಣಕ ಮಹಾಸ್ವಾಮೀಜಿ ಕೆ.
ಅಪ್ಪ ತಮ್ಮಯ್ಯ, ನಮ್ಮಪ್ಪ ಐನಾತಿ ಪಾಕಡ ನನ್ನ ಮಗ.
ಸರ್ವೇ ಜನಃ ಸುಖಿನೋ ಭವಂತು.
ಏ, ಕಾವಿ ಬಟ್ಟೆ ಹಾಕೊಂಡ್ಬಿಟ್ರೆ ಸುಮ್ನೆ ಬಿಟ್ಬಿಡ್ತೀನಿ ಅನ್ಕಂಡ?
ಅಕಟಕಟ ಏನಾಯ್ತು ಕಂದ?
ಇಷ್ಟೆಲ್ಲಾ ಮೋಸ ಮಾಡಿದ್ರು ಏಸ ಕಟ್ಕೊಂಡ್ಬಿಟ್ರೆ ಬಿಟ್ಬಿಡ್ತೀನ? ಏಯ್, ಬಗದ್ ಮೇದ್ ಬಿಡ್ತೀನಿ.
ಅಡಡಡಡಡಡ, ಶಾಂತಮ್ಮ ಪಾಪಮ್ಮ, ಕೋಪ ಮಾಡ್ಕೋಬೇಡಪ್ಪ. ಮೋಸ ಹೋಗೋರು ಇರೋರು ಮೋಸ ಮಾಡೋರು ಇರ್ತಾರೆ. ನೀನ್ ಮೋಸ ಹೋದೆ, ನಾನ್ ಮೋಸ ಮಾಡ್ದೆ, ಇದೆಲ್ಲ ದೈವ ನಿಯಮ. ನಿನ್ನ ಹುಷಾರ್ನಲ್ಲಿ ನೀನ್ ಇರ್ಬೇಕಪ್ಪ. ಸಿಟ್ಟಿದೆ, ಉದ್ವೇಗ ಜಾಸ್ತಿ. ಓಂ ಭಟ್ ಸ್ವಾಹಂ ಬಡಗಡಗಡ. ಪಾಪೋ ನಿಂದು ಯೋಚನೆ ಮಾಡು, ಟೈಮ್ ಇದೆ.
ಹಲೋ, ಹೌದಾ?
ತಾಮದೆಲ್ಲ ಏನ್ ಪ್ರಾಬ್ಲಮ್ಮು?
ಮಾವ
ಸಿಂಗಾಪುರಿಂದ.
ಸಿಂಗಾಪುರ?
ಹೌದು ಪ್ರಭು.
ಹಲೋ ಡಂಕಣಕ ಸ್ವಾಮಿ, ಸಿಂಗಾಪುರಿಂದದ ಯಾರು? ಅಯ್ಯೋ ಅಯ್ಯೋ ಅಯ್ಯೋ, ನೀರಾ? ಏನ್ ಸಮಾಚಾರ? ನಿನ್ಗಿಬ್ರು ಹೆಣ್ಮಕ್ಳಿದಾರ? ಸೋ ನೈಸ್ ಯಾ. ಇವ್ರ ಮಮ್ಮಿ ಇಟ್ಲಗರೆ. ನನಗೂ ಇಬ್ರು ಗಂಡ್ ಮಕ್ಳಿದಾರೆ, ಬ್ಯಾಚುಲರ್ಸ್, ಮದುವೆನೇ ಆಗಿಲ್ಲ ಇನ್ನ.